ಹಲೋ ಹಾಯ್ ನಮಸ್ಕಾರ. ನಾವು first EyeTV news channel ಕನ್ನಡದಿಂದ ಮಾತಾಡ್ತಾ ಇರೋದು. ನಾನು ನಿಮ್ಮ ಕೋಮಲ. ಇವತ್ತು ನಾವು ಇಸ್ರೋ ಏರಿಯಾದಲ್ಲಿ ಇದ್ದೀವಿ. ಚೆನ್ನಪ್ಪ ಲೇಔಟ್ ಅಂತ ಇದು. ನೋಡುವ ಇಲ್ಲಿ ಕೆಲವ್ರನ್ನ ವಿಚಾರಿಸೋಣ, ಯಾವ ಪ್ರಧಾನಿ ಆದರೆ ಒಳ್ಳೆಯದು ನಮ್ಮ ದೇಶಕ್ಕೆ, ಅವರಿಂದ ಏನು ಉಪಯೋಗ ಆಗ್ತಿದೆ, ಏನು ಏನು ಅವರಿಗೆ ತೊಂದರೆ ಆಗ್ತಿದೆ ಅಂತ ಕೇಳಿ ಅವ್ರನ್ನ ವಿಚಾರಿಸೋಣ ಬನ್ನಿ. ನಮಸ್ಕಾರ ಸರ್, ನಿಮ್ಮ ಹೆಸರು?
ಕಾಶಿ.
ಸಾರಿ?
ನನ್ನ ಹೆಸರು ಕಾಶಿ.
ಕಾಶಿ. ಇದೇ ಊರಿನವರಾ?
ಹೌದು, ವಸಂತ.
ವೋಟ್ ಹಾಕಿದ್ದೀರಾ ಈ ಸರಿ?
ಹಾಕಿದ್ದೀವಿ.
ಓಕೆ, ಈ ಸಲ ಯಾರು ಪ್ರಧಾನಿ ಆದರೆ ಒಳ್ಳೇದು ಸರ್?
ನಮ್ಗೆ ಮೋದಿ ಆಗಬೇಕು.
ಮೋದಿ ಆಗ್ಬೇಕು. ಯಾಕೆ ಸರ್?
ಇಲ್ಲ, ಅವರೇ ಆಗಬೇಕು ಅವರು.
ಅವರೇ ಆಗ್ಬೇಕು ಅಂತೀರಾ?
ಹೌದು.
ಓಕೆ, ಈಗ ಕಾಂಗ್ರೆಸ್ನವರು 5 ಗ್ಯಾರಂಟಿಗಳು ಬಿಟ್ಟಿದ್ರು. ಅದರಲ್ಲಿ ಮನೆ ಯಜಮಾನಿಗೆ 2000 ರೂಪಾಯಿ ಅಂತ ಮಾಡಿದ್ರು, ಮತ್ತೆ ಸಿಲಿಂಡರ್ ಬೆಲೆ ಎಲ್ಲ ಕಡಿಮೆ ಆಗಿದೆ, ಕರೆಂಟ್ ಬಿಲ್ ಎಲ್ಲ ಕಮ್ಮಿ ಆಗಿದೆ. ಈಗ ಅಕಸ್ಮಾತ್ ಏನಾದರೂ ಬಿಜೆಪಿ ಅವರು ಗೆದ್ದಿ ಕಾಂಗ್ರೆಸ್ ಅವ್ರು ಸೋತಿ ಅದು ಬೆಲೆ ಏರಿಕೆ ಆದ್ರೆ ಏನಾಗುತ್ತೆ ಸರ್?
ಬೆಳೆ ಏರಿಕೆ ಒಳ್ಳೇದಾಗ್ತತೆ. ಇದೆಲ್ಲ ಮಾಡಿದ ಒಳ್ಳೆ ತಪ್ಪು ನಾನು ಹೇಳ್ತೇನೆ. ಎಲ್ಲ ಓಸಿ ಏನಕ್ಕೆ ಬೇಕಾಯ್ತು?
ಯಾಕೆ?
2000 ಕೊಡೋದು, 2000 ರೂಪಾಯಿ ಕೊಟ್ಟರೆ ಬಸ್ ಫ್ರೀ ಮಾಡಿದ್ದಾರೆ. ಗಂಡಸ್ರಿಗೆ ಮಾತ್ರ ಇಲ್ಲ, ಗಂಡಸು ಬೇರೆ ಹೆಂಗಸ್ರಿಗೆ ಕೊಟ್ಟರೆ ಸಾಕಾ?
ಕುಡಿಯೋ ನೀರಿಲ್ಲ ಹೋಗಮ್ಮ, ಕುಡಿಯೋ ನೀರಿಲ್ಲ, ತೊಳ್ಕೊಳ್ಳೋ ನೀರಿಲ್ಲ.
ಹಾಂ, ಕುಡಿಯೋಕೆ ನೀರಿಲ್ಲ. ಇದೆಲ್ಲ ಕೊಟ್ಬಿಟ್ಟು ಏನು ರೋಡ್ ಕೆಲಸ ಇಲ್ಲ, ಯಾವ ಬೇರೆ ಕೆಲಸ ಮಾಡಿಲ್ಲ ಅವರು. ಮಾಡಿರೋದು ಅವರು ಈ ಫ್ರೀಯಿಂದ ಮಾಡಿಬಿಟ್ಟು ಬೇರೆ ಏನು ಕೆಲಸನೂ ಮಾಡಿಲ್ಲ.
2000 ಕೊಟ್ಟು 10,000 ಕಿತ್ಕೊತಾರೆ.
ಯಾವ MLAಗೆ ಫಂಡ್ ಕೊಟ್ಟಿಲ್ಲ. ಏನು ಕೊಡ್ಬೇಕು, ಏನು ಕೊಡ್ಬೇಕು ಫ್ರೀ ಫ್ರೀ ಅಂದ್ಬಿಟ್ಟು.
ಓಕೆ ಸರ್, ಈಗ ಪ್ರಧಾನಿ ಮಂತ್ರಿ ಮೋದಿ ಅವ್ರು ಏನಾದರೂ ಗೆದ್ರೆ ಅವರಿಂದ ಏನ್ ಎಕ್ಸ್ಪೆಕ್ಟ್ ಮಾಡ್ತೀರಿ? ಏನ್ ಒಳ್ಳೇದ್ ಮಾಡ್ಬೇಕು ಅಂತ ಅನ್ಕೊಂತೀರಾ ಅಥವಾ ಏನಾದ್ರು ಮಾಡಿದ್ರೆ ಒಳ್ಳೇದು ಅಂತ?
ಅವ್ರು ಮಾಡಿದಾರಲ್ಲ ಇವಾಗ ಒಳ್ಳೇದೇ. ಅವ್ರು ಮಾಡೋದು ನಮ್ಮ ಹಿಂದೂಗಳಿಗೋಸ್ಕರ ಮಾಡ್ತಾರೆ, ದೇಶಕ್ಕೆ ಮಾಡ್ತಾರೆ, ನಮ್ಮ ಹಿಂದೂಗಳಿಗೋಸ್ಕರ ಮಾಡ್ತಾರೆ.
ದೇಶಕ್ಕೆ ಒಳ್ಳೇದು ಮಾಡ್ತಾರೆ ಅವರು.
ಹಿಂದೂಗಳಿಗೋಸ್ಕರ
ಹೌದು, ಅವ್ರು ಬಂದರೆ ಹಿಂದೂಗಳಿಗೆ ದೇಶಕ್ಕೆ ಮಾಡ್ತಾರೆ.
ಹಿಂದೂಗಳಿಗಂತಲ್ಲ, ದೇಶಕ್ಕೋಸ್ಕರ ಒಳ್ಳೇದು ಮಾಡ್ತಾರೆ ಅಷ್ಟು ಬೇಕಾದ್ರೆ ನಮ್ಗೆ.
ಮಾಡ್ತಾರೆ, ಭಾರತಕ್ಕೆ ಮಾಡ್ತಾರೆ.
ಭಾರತ್ಗೆ ಮಾಡ್ತಾರೆ.
ಅವ್ರು ಭಾರತಕ್ಕೆ ಜಯ ಒಂದೇ ಮಾತ್ರ ಅವರು.
ಹಂಗಾರೆ ಕಾಂಗ್ರೆಸ್ ಅವ್ರು ಮಾಡಿರೋದು ತಪ್ಪು ಅಂತ ಹೇಳ್ತೀರಾ?
ಹೌದು, ಮಾಡ್ತಾರೆ.
ಯಾಕೆ ಅಂತ?
ಅವ್ರೇನು ತಪ್ಪಂತಲೇ ಇಲ್ಲ. ಅವರು ಓಟ್ಗೋಸ್ಕರ ಏನೇನೋ ಮಾಡ್ತಾರೆ, ಅದು ಒಂದು ಮಾಡಬಾರ್ದು. ಆ ಓಟ್ಗೋಸ್ಕರ ಓಟ್ ಹಾಕಿದ್ರೆ ಹಾಕ್ಲಿ, ಬಿಟ್ರೆ ಬಿಡಲಿ, ಓಟ್ಗೋಸ್ಕರ ಮಾತಾಡಬಾರ್ದು.
ಅಲ್ಲ ಸರ್, ಇವಾಗ ಸಿಲಿಂಡರ್ ಬೆಲೆ ಎಲ್ಲ ಕಮ್ಮಿ ಆಗಿದೆ, ಕರೆಂಟ್ ಬಿಲ್ ಎಲ್ಲ ಕಮ್ಮಿ ಆಗಿದೆಯಲ್ವಾ, ಅದರಿಂದ ಏನಾದ್ರು ಯೂಸ್ ಆಗ್ತಾನೆ ಇಲ್ವಾ ನಿಮ್ಗೆ?
ಮೇಡಮ್, ಸಿಲಿಂಡ್ರ್ ಯಾರು ಸಿಲಿಂಡ್ರ್ ಮಾಡಿ ಸೆಂಟ್ರಲ್ ಅದು ಕರೆಂಟ್ ಬಿಲ್ ಕಮ್ಮಿ ಮಾಡಿಬಿಟ್ಟು ನಮ್ಮ ಮೇಲೆ ಹಾಕಿದ್ದಾರೆ, ತಿರ್ಗಾ ದುಡ್ಡು ಹಾಕ್ತಾರೆ. ಇವಾಗ ಬಸ್ ಚಾರ್ಜ್ ಹಾಕಿದ್ದಾರೆ 2000. ಏನು ಕಮ್ಮಿ ಅದೆಲ್ಲ ಬೇಕು ಮೇಡಮ್, ತುಂಬ ಕಷ್ಟ ಅದೆಲ್ಲ.
ಹಂಗಾರೆ ನೀವು ಈ ಸಲ ಪ್ರಧಾನಮಂತ್ರಿ ಮೋದಿ ಅವ್ರು ಬಂದ್ರೆ ಒಳ್ಳೇದು ಅಂತ ಹೇಳ್ತೀರಾ?
ಅಲ್ಲಮ್ಮ, ಫಸ್ಟು.
ಮೋದಿಯೇ ಬರಬೇಕು madam.
Okay, thank you sir.
ಅವ್ರು ಇರಕಂಡು ಅವರೇ ಇರಬೇಕು.
Okay, thank you sir. Okay, ಮಾ ನಮಸ್ತೆ, ನಿಮ್ಮ ಹೆಸರು ಮಾ?
ಮಂಗಳ.
ಇದೇ ಊರಿನವರಾ?
ಹೌದು.
ಎಷ್ಟು ವರ್ಷದಿಂದ ಇದೇ ಊರಾ ಅಥವಾ ಪ್ರಾಪರ್ ಬೇರೆ ಊರ?
ಇಲ್ಲ ಇಲ್ಲ, ಇದೇ ಊರೇ.
ಓಕೆ, ಓಟ್ ಹಾಕಿದ್ದೀರಲ್ಲ?
ಹಾಕಿದ್ದೀವಿ.
ಓಕೆ, ಈ ಸಲ ಯಾರು ಪ್ರಧಾನಮಂತ್ರಿ ಆದರೆ ಒಳ್ಳೇದು ಮ್ಯಾಮ್?
ಮೋದಿ.
ಮೋದಿಯವರು. ಯಾಕೆ ಮ್ಯಾಮ್?
ಇಲ್ಲ, ಅವ್ರು ಚೆನ್ನಾಗಿ ಒಳ್ಳೊಳ್ಳೆ ಕೆಲಸ ಮಾಡಿದ್ದಾರೆ.
ಒಳ್ಳೊಳ್ಳೆ ಕೆಲಸ ಮಾಡಿದ್ದಾರೆ.
ಅದರಿಂದ ಮೋದಿನೇ ಆಗಬೇಕು.
ಓಕೆ, ಈ ಸಲ ಕಾಂಗ್ರೆಸ್ ಅವರು ಬಸ್ಸು ಫ್ರೀ ಬಿಟ್ಟಿದ್ದಾರೆ, ಮತ್ತೆ ಸಿಲಿಂಡರ್ ಬೆಲೆ ಎಲ್ಲ ಕಡಿಮೆ ಆಗಿದೆ, ಮತ್ತೆ ಕರೆಂಟ್ ಬಿಲ್ ಯೂನಿಟ್ ಓಡಿಸಿದ್ರೆ ಕಮ್ಮಿ ಬರುತ್ತೆ ಅಂತ ಮಾಡಿದಾಗ ಅದರಿಂದ ನಿಮ್ಗೆ ಏನಾದ್ರು ಯೂಸ್ ಇದೆಯಾ?
ನಾವು ಏನೂ ಯೂಸ್ ಮಾಡ್ಕೊಂಡಿಲ್ಲ. ನಾವು ಏನೂ ಯೂಸ್ ಮಾಡ್ಕೊಂಡಿಲ್ಲ.
ಅಟ್ಲೀಸ್ಟ್ ಮನೆ ಯಜಮಾನಿಗೆ 2000 ರೂಪಾಯಿ ಅಂತ ಬಂದಿದೆ.
ಅದನ್ನು ನಾನು ಯೂಸ್ ಮಾಡ್ಕೊಂಡಿಲ್ಲ.
ಇದು ಇವಾಗಲೂ ನೀವು ಅಪ್ಲೈಯೇ ಮಾಡ್ಕೊಂಡಿಲ್ವಾ?
ಇಲ್ಲ ಇಲ್ಲ, ಮಾಡ್ಕೊಂಡಿಲ್ಲ.
ಯಾಕೆ ಮ್ಯಾಮ್?
ಬಸ್ಸು ಕೂಡ ಒಂದು ಸಲನೂ ಹತ್ತಿ ಎಲ್ಲೂ ಹೋಗಿಲ್ಲ.
ಅಲ್ಲ ಮ್ಯಾಮ್, ಇವಾಗ ಫ್ರೀ ಬಿಟ್ಟಿದ್ದಾರೆ ಅಂದ್ರೆ ಎಷ್ಟು ಎಲ್ಲಿ ನೀವು ಇದು ಮಾಡ್ಕೋಬೋದಲ್ವಾ?
ಇಲ್ಲ, ಬೇಡ ಅನ್ನಿಸ್ತು. ಸುಮ್ಮನೆ ಯಾಕೆ ಇವಾಗ ಅವರಿಂದ ನಾವು ಇಸ್ಕೊಂಡು ನಾಳೆ ದಿನ ಅದಕ್ಕೆ ಡಬಲ್ ನಾವು ಅವ್ರಿಗೆ ಕೊಡಬೇಕಾಗತ್ತೆ, ಯಾಕೆ?
ಓಕೆ, ಈ ಸಲ ಪ್ರಧಾನಮಂತ್ರಿ ಮೋದಿಯವ್ರು ಬಂದ್ರೆ ಒಳ್ಳೇದು ಅಂತ ನೀವು ಹೇಳ್ತೀರಾ?
ಅದಕ್ಕೋಸ್ಕರ. ಒಳ್ಳೆಯದು, ಹೌದು, ನಿಜ.
ಅಕಸ್ಮಾತ್ ಏನಾದರೂ ಮೋದಿಯವರು ಗೆದ್ರೆ ಯಾವ್ದನ್ನ ಒಳ್ಳೆ ಈ ಥರದ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ನೀವು ಹೇಳ್ತೀರಾ?
ಎಲ್ಲನೂ ಚೆನ್ನಾಗಿ ಮಾಡ್ತಾ ಇದ್ದಾರೆ.
ಓಕೆ.
ಇನ್ಯಾವ್ದು ಮಾಡಬೇಕು? ಅದೇ ಭ್ರಷ್ಟಾಚಾರನ ಸ್ವಲ್ಪ ಇದು ಮಾಡಬೇಕು.
ಭ್ರಷ್ಟಾಚಾರ ಅಂದ್ರೆ ಯಾವ ಥರ?
ಈಗ ಜನಗಳ ಹತ್ರ ದುಡ್ಡು, ಬಡವ್ರನ್ನ ಯಾರನ್ನೂ ನೋಡದೆ ಏನಾದರೂ ಕೆಲಸ ಮಾಡಿಸ್ಕೊಳ್ಳೋದಕ್ಕೆ ಅವ್ರ ಹತ್ರ ದುಡ್ಡುಗಳು ಅದನ್ನೆಲ್ಲ ಸ್ವಲ್ಪ ಅವಾಯ್ಡ್ ಮಾಡಬೇಕು.
ಅವಾಯ್ಡ್ ಮಾಡಬೇಕು ಅಂತ ಹೇಳ್ತೀರಾ.
ಹೌದು.
ಅಂದ್ರೆ ಇವಾಗ ಈ ಸ್ಕೂಲ್ ವಿಚಾರದಲ್ಲಿ ಆಗಿರ್ಬೋದು, ಡೊನೇಷನ್ ಬಗ್ಗೆ.
ಡೊನೇಷನ್ನ ಆದಷ್ಟು ಪಾಪ ಬಡವರು ಇರ್ತಾರೆ, ಅವ್ರಿಗೂ ಒಂದು ದೊಡ್ಡ ಸ್ಕೂಲಲ್ಲಿ ಓದಿಸ್ಬೇಕು ಅನ್ನೋ ಆಸೆ ಇರುತ್ತೆ.
ಹೌದು.
ಅಂಥವ್ರಿಗೆಲ್ಲ ಸ್ವಲ್ಪ ಅವಕಾಶ ಮಾಡಿ ಕೊಡಬೇಕಾಗುತ್ತೆ.
ಅಂದ್ರೆ ಇದರಲ್ಲಿ ಒಂದ್ ಸ್ವಲ್ಪ ತಾರತಮ್ಯ ಅಂತಾನೂ ಇದೆ. ಕನ್ನಡ ಮೀಡಿಯಂ ಒಂದು, ಕನ್ನಡ ಇಂಗ್ಲಿಷ್ ಮೀಡಿಯಂ ಅಂತ ಈ ತರ ಇದೆ.
ಕನ್ನಡ ಈಗ ಹೌದು,
ಕನ್ನಡ ಮೀಡಿಯಂ ಅವರಲ್ಲಿ ಡೊನೇಷನ್ ಅಂತ ಜಾಸ್ತಿ ಕೇಳ್ತಾರೆ, ಇಂಗ್ಲಿಷ್ ಮೀಡಿಯಂ ಅವ್ರಿಗೂ ಇನ್ನೂ ಜಾಸ್ತಿ ಕೇಳ್ತಾರೆ.
ಜಾಸ್ತಿ ಕೇಳ್ತಾರೆ.
ಡೊನೇಷನ್ ಕಮ್ಮಿ ಮಾಡಿದ್ರೆ ಒಳ್ಳೇದು ಅಂತ ಹೇಳ್ತೀರಾ?
ಹೌದು, ಯಾಕಂದರೆ ಗೌರ್ಮೆಂಟ್ ಸ್ಕೂಲು ಚೆನ್ನಾಗಿ ಇಂಪ್ರೂವ್ ಆಗಿದೆ, ಅದು ಏನು ಮೋಸ ಇಲ್ಲ. ಬಟ್ ಇರೋದ್ರಲ್ಲಿ ಸ್ವಲ್ಪ ಆಸೆ ಇರುತ್ತಲ್ವ ಜನಕ್ಕೆ, ನಾವು ಕಾನ್ವೆಂಟಲ್ಲಿ ಓದಿಸ್ಬೇಕು ಮಕ್ಕಳನ್ನ ಅಂತ ಆಸೆ ಇರುತ್ತೆ.
ಅದು ಆಸೆ ಇದೆ. ಕುಡಿಯೋ ನೀರಿಂದ ಏನಾದರೂ ವ್ಯವಸ್ಥೆ ಏನಾದರೂ ನಡೀತಿದ್ಯಾ ಅಥವಾ ನೀರೇ ಇಲ್ಲ?
ಇಲ್ಲ, ನೀರೇ ಇಲ್ಲ ಮೇಡಮ್, ನೀರ್ದು ಫುಲ್ಲು ಪ್ರಾಬ್ಲಮ್ ಆಗೋಗ್ಬಿಟ್ಟಿದೆ. ಇವಾಗ ನಾವು ಅದೇ ಮಾತಾಡ್ತಿದ್ವಿ ಎಲ್ಲ ಕುತ್ಕೊಂಡು, ನೀರೇ ಬಿಟ್ಟಿಲ್ಲ.
ನೀರಿನ ಪ್ರಾಬ್ಲಮ್. ಓಕೆ, ಇವಾಗ ನೀರಿಲ್ಲ, ಮಳೆ ಈಗ 3 ದಿವಸದಿಂದ ಆಗ್ತಿದೆ ಅಂದ್ರೆ ಅದು ಖುಷಿ ವಿಚಾರ ಅಂತ ಹೇಳ್ಬೋದು.
ಹೌದು ಹೌದು.
ಮಳೆನೂ ಇಲ್ಲ, ಈ ಕಡೆ ನಮ್ಗೆ ಕುಡಿಯೋದಕ್ಕೂ ನೀರೂ ಇಲ್ಲ ಅಂದ್ರೆ ಅದಕ್ಕೆ ಏನ್ ಕಾರಣ ಇರ್ಬೋದು ಮ್ಯಾಮ್?
ಏನು ಕಾರಣ ಅಂದರೆ ಈ ಮರಗಳನ್ನೆಲ್ಲ ಕಡ್ದಾಕ್ತಾ ಇದ್ದಾರೆ ಮೈನು.
ಕಡಿತಿದ್ದಾರೆ ಮತ್ತೆ.
ಮತ್ತು ತಾರ್ ರೋಡ್ನ ಹೋಗಿ ಸಿಮೆಂಟ್ ರೋಡ್ ಮಾಡಿದ್ರೆ ಏನಾಗುತ್ತೆ, ಎಲ್ಲ ನೀರು ಅದೇ ಹೀರ್ಕೊಂಬಿಡುತ್ತೆ. ಫಸ್ಟು ತಾರ್ ರೋಡ್ ಇದ್ದಾಗ ನೀರು ತುಂಬ ಚೆನ್ನಾಗಿರ್ತಾ ಇತ್ತು.
ಓಕೆ, ಹೌದು. ಹ್ಮ್ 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 ಮತ್ತೆ ಇವಾಗ ಎಲ್ಲೆಲ್ಲೂ ಬೋರ್ವೆಲ್ಗಳು ಹೊಡ್ಸ್ಕೊತಿದ್ದಾರೆ.
ಆದ್ದರಿಂದ ಬೋರ್ಗಳು, ಈ ಅಪಾರ್ಟ್ಮೆಂಟ್ಗಳು ಅದು ಸ್ವಲ್ಪ ಕಡಿಮೆ ಆಗಬೇಕು.
ಹೌದು.
ಅಪಾರ್ಟ್ಮೆಂಟ್ಗಳಿಗೆ ಎಷ್ಟು ಅದರಿಂದನೇ ಸ್ವಲ್ಪ ಎಲ್ಲ ನೀರಿಂದು Problem ಮತ್ತು ಮರಗಳನ್ನೆಲ್ಲ ಕಡಿತಾ ಇರೋದು ಅದರಿಂದ.
ಓಕೆ. ನೀರಿಂದು problem. Okay, thank you ma'am. Sir ನಮಸ್ಕಾರ, ನಿಮ್ಮ ಹೆಸರು ಸರ್?
ನಮಸ್ಕಾರ. ಚಿಕ್ಕನಂಜಪ್ಪ ಅಂತೇಳಿ, ಮೋಹನ್ ರಾವ್ ಅಂತ.
ಚಿಕ್ಕನಂಜಪ್ಪ. ಸರ್ ನಿಮ್ಮ ಹೆಸರು? ಮೋಹನ್ ರಾವ್ ಅಂತ. ಸರ್ ಇದೇ ಊರಿನವರಾ ಅಥವಾ ಬೇರೆ ಊರಿನವರಾ?
ಬೆಂಗಳೂರಿನವರೇ.
ಇದೇ ಊರು, ಇಬ್ರು ಸೇಮ್ ಇದೇ ಊರಿನವರು,
ಅಂದರೆ ಕನಕಪುರದಲ್ಲಿ ಹುಟ್ಟಿರೋದು, ಬಟ್ ಎಲ್ಲ ಸೆಟ್ಲ್ ಆಗಿರೋದು ಬೆಂಗಳೂರಲ್ಲಿ.
ಬೆಂಗಳೂರಲ್ಲಿ. ಓಕೆ, ಈ ಸಲ ನೀವು ವೋಟ್ ಹಾಕಿದ್ದೀರಾ ಅಲ್ವಾ?
ಹಾಕಿದ್ದೀನಿ.
ಈ ಸಲ ಯಾರು ಪ್ರಧಾನಮಂತ್ರಿ ಆದ್ರೆ ಒಳ್ಳೇದು ಸರ್?
ದೇಶದ ದೃಷ್ಟಿಯಿಂದ ನರೇಂದ್ರ ಮೋದಿಯವರು.
ನರೇಂದ್ರ ಮೋದಿ.
ಹೌದು.
ಯಾಕೆ ಸರ್?
ಈ 10 ವರ್ಷದಲ್ಲಿ ದೇಶ ಅಭಿವೃದ್ಧಿ ಕಂಡಿದೆ, ಇನ್ನು ಸ್ವಲ್ಪ ದಿನಗಳಲ್ಲಿ ಕಾಣುತ್ತೆ.
ಓಕೆ. ಹ್ಮ್.
ಆದರೂ ಅಪೋಸಿಷನ್ ಇದೆ, ಬಟ್ ಆ ದೃಷ್ಟಿಯಿಂದ ಅವರು ಬಂದರೆ ನಮ್ಮ ದೇಶದ ಹೆಸರು ಪ್ರಪಂಚದ ಭೂಪಟದಲ್ಲಿ ಕಾಣಿಸುತ್ತೆ.
ಹಾಂ. ಹ್ಮ್ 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 ಉಳಿಯುತ್ತೆ ಅಂತೀರಾ? ಉಳಿಯುತ್ತೆ ಅಂತ. ಈಗ ಕಾಂಗ್ರೆಸ್ ಅವರು 5 ಗ್ಯಾರಂಟಿಗಳನ್ನ ಬಿಟ್ಟಿದ್ರಲ್ಲ, ಅದರಲ್ಲಿ ಮನೆ ಯಜಮಾನಿಗೆ 2000 ರೂಪಾಯಿ ಅಂತ ಬಿಟ್ಟಿದ್ರು. ಮತ್ತೆ ಸಿಲಿಂಡರ್ ಬೆಲೆ ಎಲ್ಲ ಕಮ್ಮಿ ಆಗಿದೆ, ಮತ್ತೆ ಕರೆಂಟ್ ಬಿಲ್ ಎಲ್ಲ 200 ಯೂನಿಟ್ ಮೇಲೆ ಹೊಡ್ಸಿದ್ರೆ ಅದು ಕಮ್ಮಿ ಬರುತ್ತೆ ಅಂತ ಹೇಳಿದ್ರಲ್ಲ, ಅದರಿಂದ ಏನಾದ್ರು ಉಪಯೋಗ ಆಗ್ತಿದೆಯಾ ಸರ್?
ಆಗ್ತಾ ಇದೆ, ಆಗ್ತಾ ಇದೆ.
ಆಗ್ತಿದೆ ಅಂತ ಯೂಸ್ ಮಾಡ್ಕೊಳ್ತಾ ಇದ್ದೀರಾ?
ಹಾಂ, because ಹಳ್ಳಿಗಳಲ್ಲಿ ಜನ 200 ಯೂನಿಟ್ಗಿಂತ ಕಡಿಮೆ ಬರೋದ್ರಿಂದ ಅವರಿಗೆ ಕರೆಂಟೇ ಇರಲ್ವಲ್ಲ, ಅವರಿಗೆ ಅನುಕೂಲ ಆಗ್ತಾ ಇದೆ.
ಓಕೆ. ಹ್ಮ್ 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 ಓಕೆ.
ಎಸ್, ಹೆಚ್ಚು ಜನ below the poverty line, they are in the villages.
ಹಾಂ,
ಅವರಿಗೆ 500 ಯೂನಿಟ್ ಒಳಗಡೆ ಬರೋದ್ರಿಂದ ಅವ್ರಿಗೆ ಅನುಕೂಲ ಇದೆ, ಅನುಕೂಲ ಇದೆ.
ಅನುಕೂಲ ಇದೆ BJP ಅವರು.
200 units.
BJP 2 units. ಮತ್ತೆ ಈ ಸಲ ಏನಾದರೂ ಪ್ರಧಾನಮಂತ್ರಿ ಮೋದಿಯವರು ಗೆದ್ರೆ ಅವರಿಂದ ಏನು ಎಕ್ಸ್ಪೆಕ್ಟೇಷನ್ ಮಾಡ್ತೀರಾ ಸರ್? ಇಂಥದ್ದು ಮಾಡಿದ್ರೆ ಒಳ್ಳೇದಾಗುತ್ತೆ, ಇದು ಮಾಡಬೇಕಿತ್ತು ಅವರು ಅಂತ ಏನಾದರೂ ಇದೆಯಾ? ಇದು ಮಾಡಿದ್ರೆ ಜನಗಳಿಗೆ ಒಳ್ಳೇದಾಗ್ತಿತ್ತು.
ಅಲ್ಲ, ಜನರಲ್ ಆಗಿ ಅವ್ರ ಎಕ್ಸ್ಪೆಕ್ಟೇಷನ್ಸು ಯೂಶ್ವಲಿ ಜನಕ್ಕೆ ಏನಾಗಿದೆ ಅಂದರೆ, ಮೋದಿ ಬಂದರೆ ಈ ಮೇ ರಿಮೂವ್ ರಿಸರ್ವೇಷನ್ಸ್ ಅಂತಿದೆ. He should not do it. Let reservation continue for the some people, and ಯಾರಿಗೆ ಬೇಡವೋ ಅದು ಬೇಕಾಗಿಲ್ಲ ಯಾರು.
ಬೇರೆಯವ್ರನ್ನ ನೋಡೋ ಕಂಪೇರ್ ಮಾಡಕ್ ಹೋದ್ರೆ ಇವಾಗ ಸ್ಕೂಲ್ಗಳಲ್ಲಿ ಡೊನೇಷನ್ಗಳು ಜಾಸ್ತಿ ತಗೊಳ್ತಾ ಇದ್ದಾರೆ, ಅದು ಕಮ್ಮಿ ಮಾಡಿದ್ರೆ ಒಳ್ಳೇದು.
ಹೌದೌದು,
ಮತ್ತೆ ಇಂಗ್ಲಿಷ್ ಮೀಡಿಯಮು, ಕನ್ನಡ ಮೀಡಿಯಂ ಅಂತ ತಾರತಮ್ಯ ಮಾಡ್ತಾರೆ. ಎಲ್ರಿಗೂ ಒಂದೇ ಸಮ ನೋಡ್ಲಿ, ಇಬ್ಬರಿಗೂ ಒಂದೇ ಇರ್ಲಿ ಅಂತ ಹೇಳ್ತಾರೆ.
ಮಾಡಬಾರ್ದು.
ಅದನ್ನ ಮಾಡಿದ್ರೆ ಒಳ್ಳೇದಾಗುತ್ತೆ sir.
ಮಾಡಿದ್ರೆ ಒಳ್ಳೆಯದು.
Okay,
donations ಎಲ್ಲ ತಗೋಬಾರ್ದು. Primary school, I mean government school ಹುಡುಗಿ ಇವತ್ತು 620, 625 ತೊಗೊಂಡು ಹೇಳಿ ಅಂತಂದ್ರೆ ಬಾಗಲಕೋಟೆನಲ್ಲಿ it's appreciable. So but encourage for our government schools.
thank you sir.